ಪೈಸಾ ಬೇರೆ ಕೇಳಿ ಇವ್ರಿಗೆ. ನನ್ ಹೊಟ್ಟಿ ದಗದಗ ಉರಿಯಾಕತ್ತತಿ, ಪೈಸಾ ಮಾಡಂತ ಹೇಳಕತ್ತಾಳ. ಈಕೆ ಗಂಡ ಫಾರಿನ್ ಕೊಂಟ, ನನ್ ಗಂಡ ಅಯ್ಯೋ ದೇವ್ರ, ನನ್ನ ಕಡೆ ಫೋನ್ ಒಂದಿಲ್ಲ. ಇಲ್ಲಾಂದ್ರೆ ಫೋನ್ ಹಚ್ಚಿ ಹೇಳ್ತಿದ್ದೆ ಇವರಿಗೆ. ಏನ್ ಮಾಡ್ಲಿ, ಹೊಟ್ಟೆ ನಮ್ಮನೆ ಉರಿಯಾಕತ್ತತಿ, ಅರ್ಗಿಸ್ಕೊಳಕ್ ಆಗವಲ್ದು. ನಮ್ಮ ಮನ್ಯಾಗ ನಮ್ಮ ಅತ್ತಂಗ್ಯಾರ ಒಂದ್ ಚಂದ ನಂಗಿ ಹಾಕೊಂಡ್ರ ಸಹಿಸ್ಕೊಲಾರ್ದಾಕಿ. ಇನ್ನ ಇಲ್ಲಿ ನೆಗ್ಯಾನಿ ಗಂಡ ಫಾರಿನ್ ಕೊಂಟ್ರ ಸಹಿಸ್ಕೊಳಕ್ ಆಗತ್ತ ನನಗ? ಯವ್ವಾ, ಯಾ ನಮ್ಮನ್ ಹೊಟ್ಟೆ ಉರಿಯಾಕತ್ತಂದ್ರ ಹೇಳಕ್ ಆಗವಲ್ದು ನನಗ. ಏನ್ ಮಾಡ್ಲಿ, ಎಲ್ಲದಕ್ಕೂ ಕಲ್ಲು ಉಗಿತಾಳ ಮತ್ತೆ. ಬಾಜು ಮನ್ಯಾಕಿನ ಒಂದಿಟ್ಟು ಹಚ್ಕೊಂಡು ಅಲ್ಲಿ ಹೋಗಿ ಆಕೆ ಫೋನ್ ಇಸ್ಕೊಂಡು ನನ್ನ ಗಂಡನ ಕೂಡ ಮಾತಾಡ್ಬೇಕಂದ್ರ ಅದು ಸಾಧ್ಯ ಆಗವಲ್ದು. ಅಲ್ಲಿ ಹೋಗಿ ಬೆಂಕಿಟ್ಲು ಆಕೆ. ಆಕೆ ಮಳ್ಳಿ ಬಂದು ಹೇಳಿದ್ಲು ಆಕೆ ಕೂಡ ಮಾತಾಡೋದನ್ನ. ಯವ್ವಾ, ಎತ್ತ ಹೋದ್ರೂ ಬೆಂಕಿನ ಐತಿ. ನನಗರ ಮಂದಿದ್ ನೋಡಿದ್ರ ಸಹಿಸ್ಕೊಳಕ್ ಆಗಂಗಿಲ್ಲ. ಎಲ್ಲಾರ್ಕಿನ ಮುಂದೆ ನಾನೇ ಇರ್ಬೇಕಂತೇಳಿ ನಾನು ಬಡ್ಕೊಳಕ್ಕೆ ಎಲ್ಲಾರ್ಕಿನ ಹಿಂದೆ ನಾನೇ ಅದೀನಿ ಈಗ. ಚಂದಗ ಗೋಡಂಬಿ ದ್ರಾಕ್ಷಿ ತುಪ್ಪ ಹಾಕಿ ಚಂದಗ ಮಾಡು. ಗೋಡಂಬಿ ದ್ರಾಕ್ಷಿ ಅದ ಅಂತೇಳಿ ಒಟ್ಟು ಮುಕ್ಕರ್ಸಿ ಖಾಲಿ ಮಾಡಬೇಡ. ನಾಯಿನೂ ಬರುತ್ತೆ ಅನ್ನೋದನ್ನ ಇಟ್ಕೊಂಡು ಭಯ ಮಾಡ್ಬೇಕು ಹೆಣ್ಮಕ್ಳು. ಒಂದ ದಿನಕ್ಕೆ ತಿಂದು ಪೈಕನಿ ಗಿಳಿಸಬಾರ್ದು. ಹ್ಞೂನ್ರಿ. ಉರ್ದತಿ ಇವಳಿಗೆ. ಎಷ್ಟು ಹೊಟ್ಟೆ ಕಿಚ್ಚೈತಿ ನೋಡಿಕಿಗೆ. ನನ್ನ ಮಗ ಫಾರಿನ್ ಕೊಟ್ಟಿದ್ದು ಸೈಸಕ್ಕಾಗಲ್ದು ಇವಳಿಗೆ. ಊರ್ಲೌಡಿ ಹಗ್ರೆ ಇಲ್ಲಿಕಿ. ಈಕಿಗೆ ಮೈ ತುಂಬ ಕೊಬ್ಬೈತಿ. ಇನ್ನು ನಾಲ್ಕು ದುಡ್ಡಿನ ಸಾಲಿ ಕಲ್ತಿದ್ಲು ಅಂದ್ರೆ ಎಷ್ಟು ದಿಮಾಕ ಮಾಡ್ತಿದ್ಲು. ಈಟ್ ಓದೇ ಈಟ್ ಐತಿ, ಇನ್ನು ಏನು ಕೈಲಿ ಏನು ನೀಗಂಗಿಲ್ಲ, ಕೈಲಿ ಹೇಲ್ ನೀಗಂಗಿಲ್ಲ, ಒಣ ದಿಮಾಕ ಮಾತ್ರ ಜಗ್ಗೈತಿಕಿದು. ನಿನ್ನ ದಿಮಾಕ ಒಟ್ಟು ತಳ ಇಳಿಸಿ ನಿನ್ನ ಜಮ್ಮು ಕಾಶ್ಮೀರ ಬಸ್ ಹತ್ಸೋದು ಅಲ್ಲಿ ಮಠ ನಿನ್ನ ಕಳ್ಸಿದ್ರ ಅಯ್ಯ ನನ್ನ ಹೆಸರು ಮುತ್ತವನ ಅಲ್ಲ. ಯವ್ವ, ಇವತ್ತು ಏನಾಗೈತೆ ಏನ? ಯವ್ವ ದೇವ್ರ, ಹೊಟ್ಟೊಂದು ಕ್ಯೂ ಚಿಡ್ದಂಗ ಆಕತತಿ. ಹೆಂಗ ಅಡಿಗೆ ಮಾಡಿತ್ತೋ ಏನ್ ಕತ್ತಿನ, ಹೊಟ್ಟೊಂದು ಗುಡು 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 ಅನ್ನಕತ್ತತಿ. ಲಗುನ ಹೋಗ್ಬಿಡ್ತೀನಿ ಯವ್ವ ದೇವ್ರ. ಹಿಂಗಾಗ್ಬೇಕು ನಿನಗ. ಅಲ್ಲೇ ಹೋದಲ್ಲೇ ಬಿದ್ದರ ಸಾಯ್ಬಾರ್ದ ನಮ್ಮ ಅತ್ತಿ. ಉರಿಯೋ ಬೆಂಕಿ ತುಪ್ಪ ಸುರಿಯಾಕ ಬಂದ. ಅಯ್ಯಯ್ಯ, ಫೋನ್ ಇಲ್ಲೇ ಬಿಟ್ಟು ಹೋಗ್ಯಾಳ. ತಡಿ, ಈಗ ಯಾರು ಇಲ್ಲ, ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿ ಮಾತಾಡ್ತೇನೆ. ಲಗುನ ಫೋನ್ ತೆಗಿಯಂಗೇ ಇಲ್ಲ, ಎಲ್ಲಿರ್ತಾರ ಏನ್ ಕತ್ತಿನ. ಏನ್ ತಿನ್ನೋದರ ನೆನಪೈತಿಲ್ಲ ಇವ್ರಿಗೆ.
ಹಾ ಹೇಳವ್ವ, ಆರಾಮದಿ ಅಬೇ?
ಅವ ಅಲ್ಲ, ಏಂತಿ. ಯಾವಾಗ್ಲೂ ಅವಂದಟ ನೆನಪಿರ್ತತಿನ, ಈ ಹೆಂಡತಿ ನೆನಪ ಇರಂಗಿಲ್ಲ ನಿಮಗ.
ರಶ್ಮಿ, ನಾನು ಅವನ ಮಾಡಿದ್ದೆ, ನೀನ್ ಯಾವಾಗ್ಲೂ ನನ್ನ ಮನಸ್ಸಿನಾಗ ಇರ್ತಿ.
ಹೌದೌದು, ಗೊತ್ತಾಗತ್ತ. ಹಾ, ಎಷ್ಟು ಫೋನ್ ಹಚ್ಚಿ ಮಾತಾಡ್ತೀರಲ್ಲ ನನ್ ಕೂಡ.
ನಾನು ಫೋನ್ ಹಚ್ಚಿ ಮಾತಾಡ್ತೀನಲ್ಲ, ಮತ್ತೆ ಅವ್ವ ಮನ್ಯಾಗಿದ್ರೆ ನಿನಗೆ ಫೋನ್ ಕೊಡ್ತಾಳ, ಇಲ್ಲ ಅಂದ್ರೆ ಇಲ್ಲ.
ಆಯ್ತು, ನನಗೂ ನಿನ್ ಸಂಕಟ ಅರ್ಥ ಆಗುತ್ತ. ಅಣ್ಣಾಗ ಹೇಳೀನಿ, ಆದಷ್ಟು ಲಘುನ ಫೋನ್ ಸರಿ ಮಾಡಿಸ್ಕೊಡ್ತಾನ. ಅವನ ಫೋನ್ಯಾಗ ಅದು ನನಗ ಮಾತಾಡಕ್ನು ಒಂಥರ ಆಗುತ್ತ. ಅಲ್ಲ, ಅಲ್ಲಿ ಮುಂದೆ ಕುಂತಿರ್ತಾಳಲ್ಲ ಅವ್ವ ನಿನ್ ಮುಂದ, ಅದಕ್ಕ ಮಾತಾಡಕ್ ಒಂಥರ ಮುಜುಗರ ಆಗುತ್ತೆ. ಏನ್ ಹೇಳ, ಆರಾಮದಿಲ್ಲ?
ನಾ ಸತ್ರೆ ಎಷ್ಟು, ಬದುಕಿದ್ರೆ ಎಷ್ಟು. ಈಗ ಅತ್ತೆಯರಿಲ್ಲ, ಅವ್ರ ತೊಡಗಿಲ್ಲ, ಅವ್ರ ಫೋನಿಲ್ಲ ಹೆಚ್ಚಿನ ನಾನು.
ಆಯ್ತಾಯ್ತು, ಆರಾಮದಿಲ್ಲ ನೀನ? ಯಾಕೆ ಹಿಂಗತಿ ಮಾತಾಡ್ತಿ? ನನಗೆ ಗೊತ್ತಾಗತ್ತ. ನನ್ ಬಿಟ್ಟಿರೋದು ನಿನ್ಗೆ ಎಷ್ಟೊಂದು ಕಷ್ಟ ಆಗುತ್ತಂತೆ. ನೀ ಎಷ್ಟು ಕಷ್ಟ ಎಷ್ಟು ನೋವು ಅನುಭವಿಸ್ತಿಯಲ್ಲ, ನನಗೂ ನೀನ್ ಬಿಟ್ಟಿರಾಕ ಒಂಥರ ಕಷ್ಟನ ಆಗುತ್ತೆ. ಏನ್ ಮಾಡೋದು?
ಭಾಳ ನೋವು ಹಾಕಿರ್ಬೇಕು. ಇಲ್ಲೇ ನಮ್ಮ ಕಷ್ಟ ಕೇಳೋರು ಯಾರು? ಲಗ್ನ ಆಗಿ ಒಂದ್ 20 ದಿನಕ್ಕೆ ಹೋಗ್ಬಿಟ್ರಿ. ನಮ್ದು ಹೆಂಗಿದ್ರೇನು, ನಾ ಏನಾದ್ರೇನ್ ನಿಮಗ?
ಆಯ್ತಾಯ್ತು, ಆದಷ್ಟು ಲಘು ಬರ್ತೀನಿ. ಆ ಫೋನ್ ಸರಿ ಆತು, ಹಂಗತಿ ಆತು. ಸರಿ ಆಗ್ಲಿಕ್ಕಂದ್ರ ಇಲ್ಲಿ ಒಂದ್ ಹೊಸ ಫೋನ್ ತಗೊಂಡು ಕೊಟ್ಟು ಕಳಿಸ್ತೀನಿ, ಆತಾ? ಈಗೇನು ಜಗಳ ಮಾಡಕ್ ಫೋನ್ ಹಚ್ಚಿರೇನ ಹೆಂಗ? ಒಂದೆರಡು ಪ್ರೀತಿಯಿಂದ ಮಾತಾಡ್ರಿ. ಒಂದೀಟ ಒಂದೀಟ ಗಿಮ್ಮ ಕೊಟ್ರ ನಮಗೂ ಒಂದಿಟ್ಟು ಸಮಾಧಾನ ಆಗುತ್ತ. ಗಾ ತಂಡ್ಯಾಗ ನಮ್ಮನು ಒಂಥರ.
ಅದೇನೋ ಅಂತಾರಲ್ಲ, ನಿಮ್ದು ನಿಮಗ್ ಚಿಂತಿ, ನಮ್ದು ನನಗ್ ಚಿಂತಿ. ನೋಡ್ರಿ, ನಿಮ್ಮ ಅಣ್ಣ ಪಾರಿನ್ ಕೊಂಟಾನ.
ಹಾ ಹೌದು, ಅಣ್ಣ ಫೋನ್ ಹಚ್ಚಿ ಹೇಳ್ದ ನನಗೆ ಹಿಂಗಂತೇಳಿ. ನನಗಂಕ್ರು ಭಾಳ ಖುಷಿ ಆತ್ ನೋಡು. ನಮ್ಮ ಅಣ್ಣ ಇಷ್ಟು ಲಘು ಹಿಂಗ ಬೆಳಿತಾನಂತ ಗೊತ್ತಿರ್ಲಿಲ್ಲ. ನನಗೆ ಭಾಳ ಖುಷಿ ಆತು ನಮ್ಮ ಅಣ್ಣಗ ಹಂಗತಿ ಅವ ಫಾರಿನ್ ಕೊಂಡಿದ್ದಕ್ಕೆ. ನಿನಗೂ ಅಷ್ಟು ಖುಷಿ ಆಗ್ತಿರ್ಬೇಕಲ್ಲ, ನನಗೆ ಗೊತ್ತು.
ಖುಷಿ ಅಂತ ಖುಷಿ, ಹೊಟ್ಟೆ ಕರ ಕಲಸ್ದಂಗ ಆಗತೈತಿ. ಅದನ್ನ ಹೇಳಕತ್ತಿದ್ರ ಆ ಹೆಂಗ ಮಾತಾಡ್ತಾನ. ಇಲ್ಲಿ ಹೆಂಗದೀನಿ ಅಂತೇಳಿ ಒಂದ್ ಈಟ್ ಕೇಳವಲ್ರಿ ನೀವು.
ನೀ ಆರಾಮ್ ಇರ್ತಿ ಅಂತ ನನಗೆ ಗೊತ್ತೈತಿ. ಯಾಕೆ ಹೇಳ, ನಮ್ಮವ್ವ ಅಷ್ಟ್ ಚಂದ ನೋಡ್ಕೊಂತಾಳ. ನಮ್ಮಣ್ಣ ನಮ್ಮವ್ವ ಇರು ಮಠ ನನಗ ನಿನ್ ಬಗ್ಗೆ ಚಿಂತೆನೇ ಇಲ್ಲ.
ಅಯ್ಯೋ, ಏನ್ ಹೇಳಿದ್ರ ಏನು, ಕೋನ ಮುಂದೆ ಕಿನ್ನೂರಿ ಬರ್ಸ್ದಂಗ ನನ್ನ ಗಂಡನ ಮುಂದೆ ಹೇಳಿದ್ರ. ಅದೇನೋ ಹೊಲದ ರೊಕ್ಕ ಬರ್ತತಂತಲ್ಲ. ಮತ್ತ ಹೊಲದಲ್ಲ, ಅದೇನೋ ಕಿನ್ನಾಲಿಂದಲ್ಲ ರೊಕ್ಕ ಬರುತ್ತಂತಲ್ಲ. ಹೊಲ ಹಡಿಯಾಕತ್ತಾರ. ಅದೆಲ್ಲ ಎದಕ್ ಬೇಕು? ಸುಮ್ಮನೆ ಒಂದ್ ಸೈಡ್ ತಗೊಂಡ್ಬಿಡ್ಬೇಕಿಲ್ಲ ನಿಮ್ಮ ಹೆಸರ್ಲೆ? ನಾವೇನ್ ಹೊಲ್ದಾಗ ದುಡಿತೀವನ ಮುಂದೆ?
Hello hello, oh my god, ಇಲ್ಲಿ ನೆಟ್ವರ್ಕ್ ಇಶ್ಯೂ ಒಂದೈತಿ, ಏನು ಕೇಳ್ಸನ ಹೊಲ್ದು.
ಹಲೋ ಹಲೋ, ಥೂ, ಅದೇನೋ ಆಗ್ತಿಲ್ಲ ಮಾತಾಡ್ಬೇಕಂದ್ರೆ ಇದೊಂದು ಫೋನಿಗೆ ಏನು ಕೆಟ್ಟ ಬೆನ್ನ ಆತೇನು.
ಏ ಅದು ಫ್ರೆಂಡ್ಸ್ ಬಾ ಅಂತ ಕರ್ದಾರ. ಅದು ಇವ ಭೀಮನ್ ಹೊಲ್ದಾಗ ಚಿಕನ್ ಮಾಡ್ಯಾರಂತ, ಅದಕ್ಕೆ ಹೊಂಟೀನಿ. ಏ ನಾನು ಮತ್ತೆ ಹಂಗತಿ ಅಂದ್ ಓ ಮರೇ, ನಾನು ಅಂತ ಪಾರ್ಟಿ ಮಾಡೋಲ್ಲ, ಸುಮ್ ಚಿಕನ್ ಮಟನ್ ತಿನ್ನವ ಬರೋ ಅಂತ. ಓ ಆದ ನಾ ಸಿಗರೇಟ್ ಪಗರೇಟ್ ಸೇದಾವಲ್ಲ ಅನಿಮಿ. ಅದು ಏನಾತಂದ್ರ ಇವ ಶಂಕರಂದದು, ಅವ ಅದು.
ಯಾರ್ ಕಿವ್ಯಾಗ ಹೂ ಇಡಕತ್ತಿ? ಹಾ, ಹಂಗ? ಈಗೇನ ಬಾಳೆದ್ದು ಬದುಕಿಂದ ಒಂದ್ ಈಟ್ ಇಲ್ಲ ಇಲ್ಲ. ಟ್ರ್ಯಾಕ್ಟರ್ ತಗೊಂಡಿಂದ, ಕಣ್ಣು ನೆತ್ತಿ ಮ್ಯಾಗ ಬಂದಾವು.
ಏ ಏನ್ಲೇ ನೀವು ಭಾಳ ಮಾತಾಡಕತ್ತಿಯಲ್ಲ ನೋಡ, ಸುಮ್ಮನೆ ನಾನು ಮಾತಾಡಕ್ ಹೋಗ್ಬೇಡ, ನಮ್ಮ ತಲಿ ಕೆಲ್ಸಕ್ಕೆ ಹೋಗ್ಬೇಡ. ನಾನಂಕರು ಸಿಗರೇಟ್ ಪಿಗರೇಟ್ ಸೇದು ನನ್ನ ಮಗ ಅಲ್ಲ. ಹಾ, ಅಂಥದೆಲ್ಲ ನಮಗೆ ಗೊತ್ತೇ ಇಲ್ಲ.
ಸವಾಸ ದೋಸ. ಗೆಳೆಯರು ಬಲಭದ್ರರು ಕೂಡ ಕೂಡಿ ಎಬ್ಸಿ ನೀನು ಆಟನ ನೋಡು. ಎಲ್ಲದಕ್ಕೂ ಒಂದ್ ಇತಿ ಮಿತಿ ಅನ್ನೋದೈತಿ. ನಮ್ಮ ಅತ್ತಿ ಒಂದ್ ಹೊತ್ತಿನ ಊಟ ಹೊರಗೆ ತಿಂದು ಗಳಿಸ್ಯಾಳ, ಮಂದಿ ಮನ್ಯಾಗ ತಿಂದು. ನೀ ಮತ್ತೆ ಗಳಿಸಿದ್ದು ಒಟ್ಟು ಮತ್ ಮಂದಿಗೆ ಮಾಡಿ ಒಂದಿಟ್ಟು ಚಂದಗ ಇರು.
ನೋಡ್ಲಿ, ಸುಮ್ಮನೆ ನನಗ ಏನ್ ಹೇಳ್ಬೇಕಪ್ಪ, ನಾ ಅಂಥದೆಲ್ಲ ಮಾಡವಲ್ಲ. ನನಗೂ ಗೊತ್ತೈತಿ ಕಷ್ಟ ಸುಖ ಅಂತ ಏನಿಲ್ಲ ಗೊತ್ತೈತಿ ನನಗ.
ಆ ಭೀಮನ ಸಹವಾಸ ಮಾಡ್ಬೇಡ. ಆ ಭೀಮ ಹಗರ ಇಲ್ಲವ.
ಏ ಅಂತ ಮನುಷ್ಯ ಅಲ್ಲಿ ಈಗ ನೋಡ್, ಮೊನ್ನೆ ನಮ್ದು ಟ್ರ್ಯಾಕ್ಟರ್ ನಿಗ್ಲ ಹೊಡ್ಸಕ್ ಅವನ ಒಂದ್ ಇಷ್ಟು ಬಾಡಿಗೆ ಬರುವಂಗ ಮಾಡಿದ ಗೊತ್ತನ. ಸುಮ್ಮನೆ ಅವನ ಬಗ್ಗೆ ಮಾತಾಡಕ್ ಹೋಗ್ಬೇಡ. ಅವನಿಂದ ನನಗ 10,000 ರೂಪಾಯಿ ಲಾಭ ಆತು.
ಗೊತ್ತಾಗತ್ತ, ಏನಾರ ಬ್ಯಾರೆ ಹಾದಿ ತಪ್ಪಿದ್ದು ಒಂದ ಗೊತ್ತಾತಂದ್ರ ನೋಡ ಮತ್ತ ಈ ಹಣಿಮಿ. ನೋಡಕ್ ಹಿಂಗಟ ಹಣಿಮಿ ಮತ್ತ ನೋಡ, ಲೆಂಕೆಗ ಬೆಂಕಿ ಹಚ್ತೀನಿ, ನೆನಪಿಟ್ಕೋ. ಹಣಿಮಿ ಎದಕ್ ಒದರಾಡಕತ್ತಿಲ್ಲ?
ಅತ್ತಿ ಸೊಸಿ ಕೈಯ ಸಿಕ್ಕನಂದ್ರ ನನ್ನನ್ನ ಪಂಗನಮನ ಹಾಕ್ರ ಲೋನ ಜಾಗ ಖಾಲಿ ಮಾಡ್ಬೇಕು. ನಾ ಬರ್ತೀನಿ ತಗೋ. ಈಗ ಹೇಳಿದ್ನಲ್ಲ, ನನಗೆ ರಾತ್ರಿ ಊಟಕ್ಕೆ ಕಾಯಕ್ ಹೋಗ್ಬೇಡ. ಅಲ್ಲಿ ನಮ್ದು ಪಾರ್ಟಿ ಐತಿ, ಅಲ್ಲಿ ಊಟ ಮಾಡಿ ಅಲ್ಲೇ ಮಕ್ಕೊಂತೀನಿ ನಾ.
ಹಂಗ ನಿಂದ್ರಲ್ಲ. ಅಯ್ಯ, ಹಂಗ ಪಿಸಿನ ಹೋಗ ಬಿಡುತ್ತಲ್ಲ ಹುಡುಗ. ಯಾಕ್ಲೆ ಹಣಿಮಿ ಬೇದಾಡಕತ್ತಿದ್ದಿ? ಏನಾತ? ಆ ಎತ್ತಿಗೆ ಒಂದಿಟ ಮುಗುದಾನ ಹಾಕ್ಬೇಕ್ರಿ, ಎತ್ತು ಬಾ ಹಾರಾಡಕತ್ತತ್ರಿ ಅದು. ಅದಕ್ಕ ಇವ್ವ ನಾ ಎದಕ್ಕ ಈ ಬಾಡ್ಯನ ಹತ್ತಿಗಿಟ್ಟಿದ್ದೆ ಇದ್ರ ಸಂಬಂಧನ. ಏನ ಬಾಳೆ ಮಾಡ್ಕೊಂಡ್ ತಿಂತಾನಂದ್ರ ಯಾಕ ಏನ ಹಾದಿ ತಪ್ಪಕತ್ತಾರ್ರಿ. ತಡ್ರಿ ತಡ್ರಿ, ಒಂದ್ ಈಟ ಸುಳ್ಳು ಸಿಗಬೇಕು ಐತಿ ಮಾರಿ ಹಬ್ಬ. ಅದು ಹೋಗ್ಲಿ ಬಿಡು. ಇದೇ ನೀವು ನಿಮ್ಮ ಇನ್ನೂ ಆದ್ರೂ ರೊಕ್ಕನ ಕೊಡವಳು, ಅದ್ರ ಬಡ್ಡಿ ಇಲ್ಲ ಅಸಲು ಇಲ್ಲ ಏನೇನು ಇಲ್ಲ. ಹಿಂಗತಿ ಆದ್ರೆ ಹೆಂಗ್ಲಿ ನಿಮಿ? ಅಲ್ಲ, ನಾನು ಮಗನ ಬಗ್ಗೆ ಮಾತಾಡಕತ್ತೀನಿ, ಈಕಿ ವರದಕ್ಷಿಣೆ ಬಗ್ಗೆ ಮಾತಾಡಕತ್ತಾಳ. ಇದ್ರ ಚಂದ ಮಾಡಿ ಚಿಕ್ಕಿ ಇಡ್ಲಿ. ಹಾ, ಕೊಡ್ತಾಳ್ರಿ. ಒಂದಿಟ್ಟು ಆಕಿಗೂ ಕೈಯಾಗ ರೊಕ್ಕಿಲ್ಲ, ಕೊಡ್ತಾಳ್ರಿ. ಆಕೆನ ನಿಮ್ ರಿಣಕ ಮುಟ್ಟಿಸ್ಲಾರ್ದ ಸಾಯಂಗಿಲ್ಲ ನಮ್ಮವ್ವ. ಆದಷ್ಟು ಲಘು ಕೊಡು ಅಂತೇಳಿ ನಿಮ್ಮವ್ಗ.